ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಿನ್ನೆ ನಾವೆಲ್ಲರೂ ಕೋಟೆರಾಯನ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ಹಾಗೆ ಕೋಟೆರಾಯನ ಸ್ವಾಮಿ ದೇವಸ್ಥಾನದ ಮಹತ್ವನ ಕತೆಗಳನ್ನ ಕೇಳಿ ತಿಳ್ಕೊಂಡ್ವಿ. ಈಗ ನಾವು ಹೋಗ್ತಾ ಇರೋ ಬೆಟ್ಟ ಬಂದು ಕಂಬದ ನರಸಿಂಹ ಸ್ವಾಮಿ ಬೆಟ್ಟ ಅಂತ. ಇದನ್ನ ದೊಡ್ಡ ಬೆಟ್ಟ ಅಂತ ಕೂಡ ಕರೀತಾರೆ. ನಾವು ಸಣ್ಣದ್ರಲ್ಲಿರುವಾಗ ಈ ಬೆಟ್ಟಕ್ಕೆ ಕಾಲ್ನಡಿಗೆಲ್ಲೇ ಹೋಗ್ತಾ ಇದ್ವಿ. ಆಗೆಲ್ಲ ಈ ತರ ದಾರಿನೂ ಇರ್ತಿರ್ಲಿಲ್ಲ, ಯಾವುದೇ ಒಂದು ವೆಹಿಕಲ್ ಕೂಡ ಇರ್ಲಿಲ್ಲ. ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೆಟ್ಟ ಹತ್ಕೊಂಡೇ ಹೋಗ್ಬೇಕಾಗಿತ್ತು. ಆದ್ರೆ ಈಗೆಲ್ಲ ಇಲ್ಲೆಲ್ಲ ನೀವೇ ನೋಡ್ತಾ ಇದ್ದೀರಾ, ಎಲ್ಲ ಕಾರು, ಟಿ ಟಿ ಎಲ್ಲಾನು ಹೋಗುತ್ತೆ, ಎಲ್ಲ ವೆಹಿಕಲ್ಸು ಹೋಗುತ್ತೆ. ಸೊ ದಾರಿ ಕೂಡ ಮಾಡಿದ್ದಾರೆ. ಸೊ ಬೇಗನೆ ದೇವ್ರ ದರ್ಶನ ಮಾಡ್ಬೋದು. ಮುಂಚೆ ಎಲ್ಲ ನಾವು ಕೋಟೆರಾಯನ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ತುಂಬಾ ನಮ್ಗೆ ಈಸಿ, ಅಂದ್ರೆ ಬೇಗ, ಅದು ಚಿಕ್ಕ ಬೆಟ್ಟ ಅಲ್ವಾ, ಸೊ ಬೇಗ ಬೆಟ್ಟ ಹತ್ಕೊಂಡು ಹೋಗ್ತಾ ಹೊರ್ಟೋಗ್ತಾ ಇದ್ವಿ. ಆ ದೊಡ್ಡ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಅಯ್ಯೋ ದೊಡ್ಡ ಬೆಟ್ಟ ಎಷ್ಟು ದೂರ ಅಂತ ಅನ್ಸ್ತಾ ಇತ್ತು. ಆದ್ರೆ ಈಗೆಲ್ಲ ದೊಡ್ಡ ಬೆಟ್ಟನೇ ಈಸಿ, because ಅಲ್ಲಿ ವೆಹಿಕಲ್ ಹೋಗೋದ್ರಿಂದ ಆರಾಮಾಗಿ ಗಾಡೀಲಿ ಹೋಗಿ ಬೇಗ ದೇವ್ರ ದರ್ಶನ ಮಾಡ್ಬಿಡ್ಬೋದು ಚಿಕ್ಕ ಬೆಟ್ಟಕ್ಕಿಂತ. ಬಟ್ ಆದ್ರೂ ನೀವೇನೇ ಹೇಳಿ, ಹಿಂದೆ ಇದ್ದಿದ್ದು ಅಂದ್ರೆ ಆ ಬೆಟ್ಟ ಹತ್ಕೊಂಡು ಹೋಗ್ತಿದ್ವಲ್ಲ, ಆ ಒಂದು ಎಕ್ಸ್ಪೀರಿಯನ್ಸೇ ನನಗೆ ತುಂಬಾ ಇಷ್ಟ. ಇವಾಗ ಗಾಡಿ ಇರ್ಬೋದು, ಬಟ್ ವಯಸ್ಸಾದವ್ರಿಗೆಲ್ಲ ಇದು ತುಂಬಾನೇ ಅನುಕೂಲ, ಆರಾಮಾಗಿ ಹೋಗಿ ದೇವ್ರ ದರ್ಶನ ಮಾಡ್ಬೋದು. ಬಟ್ ನನಗೆ ಪರ್ಸ್ನಲಿ ಹೇಳ್ಬೇಕಂದ್ರೆ ನಾವು ಅವಾಗ ಬೆಟ್ಟ ಹತ್ಕೊಂಡು ಹೋಗ್ತಿದ್ವಲ್ಲ, ಆ ಒಂದು ಎಕ್ಸ್ಪೀರಿಯನ್ಸೇ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾವೆಲ್ಲ ಚಿಕ್ಕವರಾಗಿದ್ವಿ, ಒಂಥರ ಏನೋ ಒಂಥರ ಜೋಶು ಚಿಕ್ಕದ್ರಲ್ಲಿ ಬೇಗ ಬೆಟ್ಟ ಹತ್ತೋದಕ್ಕೆ. ಆ ಒಂಥರ ಅಲ್ಲಲ್ಲಿ ಸುಸ್ತಾದಾಗ ಅಮ್ಮ ಮನೆಯಿಂದೆಲ್ಲ ತಿಂಡಿ ಮಾಡ್ಕೊಂಡು ಬಂದಿರೋರು, ಆ ಸ್ನ್ಯಾಕ್ಸ್ ಎಲ್ಲ ಕೊಡೋರು ಅಮ್ಮ, ಚಕ್ಲಿ ಕೋಡ್ಬಳೆ ಇದೆಲ್ಲ ಅದೆಲ್ಲ ತಿನ್ಕೊಂಡು ಅಪ್ಪ ಅಮ್ಮನೂ ಕತೆ ಹೇಳ್ಕೊಂಡು ಕರ್ಕೊಂಡು ಹೋಗೋರು ದಾರಿ ಮಧ್ಯ. ಬೇರೆ ಭಕ್ತಾದಿಗಳು ಅವರು ಕೂಡ ನಮಗೆ ಬೆಟ್ಟ ಹತ್ತೋಷ್ಟ್ರೊಳಗೆ ಅವರು ತುಂಬ ಸ್ವಲ್ಪ ಜರ್ನಿ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ ನಡ್ಕೊಂಡು ಹೋಗೋದಕ್ಕೆ, ಹಾಗಾಗಿ ಅವರು ನಮಗೆ ಫ್ರೆಂಡ್ಸ್ ಆಗಿ ಫ್ರೆಂಡ್ಸ್ಗಳಾಗ್ಬಿಡ್ತಿದ್ರು. ಚೆನ್ನಾಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಮಾತಾಡಿಕೊಂಡು ದೇವ್ರ ಬ ದೇವ್ರಗಳ ಬಗ್ಗೆ, ಯಾಕೆ ಇಲ್ಲಿ ದೇವ್ರು ಬಂದು ಇಲ್ಲಿ ನೆಲೆಸ್ತು ಅಂತ ಅದ್ರ ಬಗ್ಗೆ ಎಲ್ಲ ಅಪ್ಪ ಕತೆ ಎಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗೋರು. ತುಂಬಾನೇ ಚೆನ್ನಾಗಿರ್ತಿತ್ತು. ಹ್ಮ್ ಅದೊಂದು ಎಕ್ಸ್ಪೀರಿಯನ್ಸ್ ಒಂಥರ ಮಜಾ ಬಿಡಿ. ಇಲ್ಲಿ ನೋಡಿ, ಬೆಟ್ಟ ಹತ್ತಿ ವೆಹಿಕಲ್ ನ ಪಾರ್ಕ್ ಮಾಡಿ ಒಂದು ಟೆನ್ ಸ್ಟೆಪ್ಸ್ ಹತ್ತದ್ಮೇಲೆ ನಮಗ್ ಕಾಣೋದು ಇಪ್ಪತ್ತು ಅಡಿ ಎತ್ತರದ ಉಗ್ರ ನರಸಿಂಹ ಸ್ವಾಮಿಯ ಮೂರ್ತಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹಿರಣ್ಯಕಶ್ಯಪನ ಸಂಹಾರ ಮಾಡ್ತಾ ಇರೋಂತ ಒಂದು ಪ್ರತಿಮೆ ಇದು. ನೋಡ್ತಾ ಇದ್ದೀರಲ್ವಾ ಎಷ್ಟು ಅದ್ಭುತವಾದ ಪ್ರತಿಮೆ ಇದು ಅಂತ. ಸೊ ಒಳಗೆ ಹೋಗ್ತಾ ಇದ್ದಂಗೆ ನಮಗೆ ಕಾಣುವಂತ ನರಸಿಂಹಸ್ವಾಮಿ ಮೂರ್ತಿ ಇದು. ಆದ್ರೆ ಗರ್ಭಗುಡಿಯಲ್ಲಿ ನಮಗೆ ಕಂಬದ ರೂಪದಲ್ಲಿ ಕಾಣುತ್ತೆ. ಈ ಸ್ಥಳ ಪುರಾಣದ ಪ್ರಕಾರ ಕಂಬದ ನರಸಿಂಹಸ್ವಾಮಿ ಇಲ್ಲಿ ಬಂದು ನೆಲೆ ನಿಲ್ಲಕ್ಕೂ ಒಂದು ಕಾರಣ ಇದೆ, ಒಂದು ಕತೆ ಇದೆ. ಅದೇನು ಅಂದ್ರೆ, ಹಿಂದೆ ಈ ಉತ್ತರಗಿರಿಯಲ್ಲಿ ಶ್ರಾವಣ ಮಾಸದ ಭೀಮನ ಅಮಾವಾಸ್ಯೆಯ ರಾತ್ರಿಯಲ್ಲಿ ದೈತ್ಯಾಕಾರದ ಬಂಡೆಯೊಂದಕ್ಕೆ ಸಿಡಿಲೊಡೆದು ಆ ಬಂಡೆ ಮೂರು ಭಾಗ ಆಯ್ತಂತೆ. ಮಧ್ಯಭಾಗದ ಬಂಡೆಯಲ್ಲಿ ಸಾಕ್ಷಾತ್ ನರಸಿಂಹಸ್ವಾಮಿಯು ಮೂಡ್ತಾರೆ. ಹೀಗಂತ ಸಾಕ್ಷಾತ್ ವೆಂಕಟರಮಣ ಸ್ವಾಮಿಯ ಭಕ್ತರು ಹಾಗೂ ಅರ್ಚಕರಾದ ನರಸಿಂಹಯ್ಯ ಎಂಬುವರ ಕನಸಿನಲ್ಲಿ ದೇವರು ಹೋಗಿ ಹೇಳ್ತಾರಂತೆ. ನೈಸರ್ಗಿಕ ಸೌಂದರ್ಯದಿಂದ ಕೂಡಿರುವ ಈ ಬೆಟ್ಟದ ತುದಿಯಲ್ಲಿ ನಾನು ಬಂದು ನೆಲೆಸಿದ್ದೀನಿ, ನನ್ನನ್ನು ನೀನು ಭಕ್ತಿಯಿಂದ ಪೂಜಿಸಬೇಕು ಅಂತ ಹೋಗಿ ಅವರ ಕನಸಿನಲ್ಲಿ ಹೇಳ್ತಾರಂತೆ. ಅದೇ ರೀತಿಯಾಗಿ ಅರ್ಚಕರು ಹೋಗಿ ನೋಡಿದಾಗ ನರಸಿಂಹಸ್ವಾಮಿಯು ಮೂರು ಅಡಿ ಕಂಬದ ರೂಪದಲ್ಲಿ ನೆಲೆ ನಿಂತಿರ್ತಾರೆ. ನಾವು ಲಾಸ್ಟ್ ಎಪಿಸೋಡಲ್ಲಿ ಕೋಟೆರಾಯನ ಸ್ವಾಮಿ ದೇವಸ್ಥಾನಕ್ಕೆ ಬೆಟ್ಟಕ್ಕೆ ಹೋದಾಗ ಈ ಕೆರೆನ ನೋಡಿದ್ವಿ. ಈ ಕೆರೆ ಹೆಸರು ಬಂದು ಪಾಲ್ ಕೆರೆ ಅಂತ. ಸೊ ಈ ಕೆರೆ ನಮ್ಗೆ ದೊಡ್ಡ ಬೆಟ್ಟದಿಂದನೂ ಚೆನ್ನಾಗೇ ಕಾಣುತ್ತೆ. ಜೊತೆಗೆ ದಕ್ಷಿಣಗಿರಿ ಬೆಟ್ಟ ಕೂಡ ಕಾಣುತ್ತೆ. ಅಂದ್ರೆ ಕೋಟೆರಾಯನ ಸ್ವಾಮಿ ಬೆಟ್ಟ ಕೂಡ ಇಲ್ಲಿಂದ ಕಾಣುತ್ತೆ. ಇದಕ್ಕೆ ಉತ್ತರಗಿರಿ ಅಂತೀವಿ. ನಾವೇನ್ ನಿಂತಿ ನೋಡ್ತಾ ಇದೀವಿ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಉತ್ತರಗಿರಿ ಅಂತಾರೆ, ಕೋಟೆರಾಯನ ಸ್ವಾಮಿ ಬೆಟ್ಟಕ್ಕೆ ದಕ್ಷಿಣಗಿರಿ ಅಂತ ಕೂಡ ಕರೀತಾರೆ. ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಎಲ್ಲ ಇದ್ರೂ ಕೂಡ ನೂರಾರು ಭಕ್ತರು ಈಗಲೂ ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ತಿ ಬರ್ತಾರೆ. ಎಷ್ಟೇ ಬೆಟ್ಟ ಹತ್ತಿ ದಣಿದು ಬಂದಿದ್ರು ಕೂಡ ಈ ಜಾಗದಲ್ಲಿ ಬಂದು ನಿಂತು ಈ ಪ್ರಕೃತಿ ಸೌಂದರ್ಯನ ನೋಡ್ತಾ ಇದ್ರೆ ಎಷ್ಟೇ ಸುಸ್ತಾಗಿದ್ರು ಕೂಡ ಅದೆಲ್ಲ ಒಂದು ಕ್ಷಣದಲ್ಲಿ ಆ ಸ್ಟ್ರೈನ್ ಎಲ್ಲ ಕಂಪ್ಲೀಟ್ ಆಗಿ ಹೊರಟೋಗುತ್ತೆ. ಅಷ್ಟು ಸುಂದರವಾಗಿ ಅಷ್ಟು ಪ್ರಶಾಂತತೆಯಿಂದ ಕೂಡಿದೆ ಈ ಜಾಗ. ಎಷ್ಟೇ ಬಿಸಿಲಿದ್ರು ಕೂಡ ಗಾಳಿನೂ ತಂಪಾಗಿ ಬೀಸ್ತಾ ಇರುತ್ತೆ. ಆದ್ರಿಂದ ಎಷ್ಟೇ ಸ್ಟ್ರೈನ್ ಆಗಿದ್ರು ಕೂಡ ಅದೆಲ್ಲ ಹೊರಟೋಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಈ ಜಾಗಕ್ಕೆ ಬಂದು ದೇವರ ಆಶೀರ್ವಾದ ಪಡೆದು ಈ ಒಂದು ಎಕ್ಸ್ಪೀರಿಯನ್ಸ್ನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ವರ್ಷ ಮೇ ತಿಂಗಳಲ್ಲಿ ಇಲ್ಲಿ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ಸೇರ್ತಾರೆ. ನರಸಿಂಹಸ್ವಾಮಿ ಜಯಂತಿ ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಪ್ರಕೃತಿ ಸೌಂದರ್ಯದಲ್ಲಿ ನೆಲೆ ನಿಂತಿರುವ ಈ ದೇವಸ್ಥಾನ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಮೇಲ್ಕೋಟೆ ಅನ್ನೋ ಗ್ರಾಮದಲ್ಲಿದೆ. ಬೆಂಗಳೂರಿಂದ ಬರೋರ್ಗೆ ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಮೈಸೂರಿಂದ ಅರವತ್ತೊಂಬತ್ತು ಕಿಲೋಮೀಟರ್, ಮಂಡ್ಯದಿಂದ ನಲವತ್ತೆಂಟು ಕಿಲೋಮೀಟರ್ ಆಗುತ್ತೆ ಈ ಒಂದು ದೇವಸ್ಥಾನಕ್ಕೆ. ನಾಗಮಂಗಲ ಬಸ್ ಸ್ಟಾಪ್ ಇಂದ ಸಾಕಷ್ಟು ಗೌರ್ಮೆಂಟ್ ಬಸ್ಗಳನ್ನ ಇಲ್ಲಿಗೆ ಬಿಟ್ಟಿದ್ದಾರೆ. ಅಲ್ಲದೆ ಪ್ರೈವೇಟ್ ವೆಹಿಕಲ್ಸ್ ಇಂದ ಕೂಡ ಈ ಮೇಲ್ಕೋಟೆ ದೇವಸ್ಥಾನಕ್ಕೆ ನೀವು ಬರ್ಬೋದು. ರಾಜಗೋಪುರ ಹಾದು ಹೋಗ್ತಾ ಇದ್ದಂಗೆನೆ ಸುಂದರವಾದ ವಿಮಾನ ಗೋಪುರ ಉಳ್ಳ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಹಾಗಿದ್ರೆ ಮೂರು ಅಡಿ ಎತ್ತರ ಇರೋ ಕಂಬದ ನರಸಿಂಹಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ಸ್ವಾಮಿಯ ಪ್ರಭಾವ ಬಹಳ ಹೆಚ್ಚಾಗಿರೋದ್ರಿಂದ ಸ್ವಾಮಿಯ ದೃಷ್ಟಿ ಸಾಮಾನ್ಯ ಜನರ ಮೇಲೆ ನೇರವಾಗಿ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಗರ್ಭಗುಡಿಯ ಬಾಗಿಲನ್ನು ನೇರವಾಗಿ ಇಟ್ಟಿಲ್ಲ. ನೀವು ಗಮನಿಸಬಹುದು, ಸ್ವಾಮಿಯ ಎಡಗಣ್ಣು ಜನರ ಮೇಲೆ ನೇರವಾಗಿ ಬೀಳದ ಹಾಗೆ ಗರ್ಭಗುಡಿಯ ಬಾಗಿಲು ಮರೆಯಾಗಿದೆ. ಅಲ್ಲದೆ ಮೂರು ಅಡಿ ಎತ್ತರ ಇರುವ ಈ ಕಂಬದ ನರಸಿಂಹ ಸ್ವಾಮಿಯ ಮೇಲೆ ಶಂಖ, ಚಕ್ರ, ತ್ರಿಶೂಲ, ಬಿಲ್ಲು ಹಾಗೂ ತಿರುನಾಮಗಳಿವೆ. ನಾನಾಗ್ಲೇ ಹೇಳ್ದಾಗೆ ಇಲ್ಲಿ ನರಸಿಂಹಸ್ವಾಮಿ ಜಯಂತಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಇದಲ್ಲದೆ ಶ್ರಾವಣ ಮಾಸದಲ್ಲಿ ಸ್ವಾಮಿಗೆ ಪ್ರತಿದಿನ ವಿಶೇಷವಾದ ಪೂಜೆ ನಡೀತಾ ಇರುತ್ತೆ. ಭೀಮನ ಅಮಾವಾಸ್ಯೆ ದಿನ ಕೂಡ ವಿಶೇಷ ಪೂಜೆ ನಡೆಯುತ್ತೆ. ನರಸಿಂಹ ಜಯಂತಿ ದಿನ ಕೂಡ ಕಲ್ಯಾಣೋತ್ಸವ ನಡೆಯುತ್ತೆ. ಆಗ ಅಸಂಖ್ಯಾತ ಭಕ್ತಾದಿಗಳು ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಪ್ರತಿದಿನ ನೂರಾರು ಭಕ್ತರು ಬಂದು ತಮ್ಮ ಬೇಡಿಕೆಗಳನ್ನ, ತಮ್ಮ ಪ್ರಶ್ನೆಗಳನ್ನ ದೇವರ ಬಳಿ ಕೇಳಿದಾಗ ದೇವರು ತಮ್ಮ ಭಕ್ತಾದಿಗಳಿಗೆ ಪುಷ್ಪ ಪ್ರಸಾದಗಳಿಂದ ಉತ್ತರನ ಕೊಡ್ತಾರೆ. ಇಲ್ಲಿ ಸ್ವಾಮಿಗೆ ಪ್ರತಿದಿನ ಅಭಿಷೇಕದ ನಂತರ ಪೂಜೆ ನಡೆಯುತ್ತೆ. ಆದ್ರಿಂದ ಬರೋ ಭಕ್ತಾದಿಗಳೆಲ್ಲ ಸ್ವಾಮಿಗೆ ತುಳಸಿ ಹಾರ, ಪೂಜೆ ಸಾಮಗ್ರಿಗಳನ್ನ ತಂದು ತಮ್ಮ ಬೇಡಿಕೆಗಳನ್ನ, ತಮ್ಮ ಇಷ್ಟಾರ್ಥಗಳನ್ನ ಸ್ವಾಮಿಗಳ ಮುಂದೆ ಇಟ್ಟು ಪೂಜೆಯನ್ನ ಸಲ್ಲಿಸಿ ಇಲ್ಲಿಂದ ಹೋಗ್ತಾರೆ. ನಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ಕೂಡ ದೇವ್ರಿಗೆ ಭಕ್ತಿಯಿಂದ ಬೇಡ್ಕೊಂಡು ಹರಕೆ ಕಟ್ಕೊಂಡು ಪೂಜೆ ಸಲ್ಲಿಸಿ ಇಲ್ಲಿಂದ ಹೋದ್ರೆ ಖಂಡಿತ ಸ್ವಲ್ಪ ದಿನಗಳ ನಂತರ ನಮ್ಮ ಬೇಡಿಕೆಗಳು ಖಂಡಿತ ನೆರವೇರುತ್ತೆ. ಆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಆ ಒಂದು ಅನುಭವನ ನಾವು ಕೂಡ ಪಡೆದಿದ್ದೀವಿ. ನಾವು ಕೂಡ ಹರಕೆ ಕಟ್ಕೊಂಡು ಹೋಗಿದ್ವಿ ಸಾಕಷ್ಟು ವಿಚಾರಕ್ಕೆ. ಖಂಡಿತ ದೇವರು ಅದನ್ನ ನೆರವೇರಿಸಿದ್ದಾರೆ. ನಮ್ಗೆ ಅದು ಒಳ್ಳೇದಾಗಿದೆ. ಅದರಿಂದ ನೀವುಗಳು ಕೂಡ ಒಂದು ದಿನ ಬಿಡುವು ಮಾಡಿಕೊಂಡು ಸ್ವಾಮಿಯ ದರ್ಶನ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಈ ಸ್ವಾಮಿ ಕ್ಷೇತ್ರಕ್ಕೆ ಏನಾದರೂ ಬಂದರೆ ನೀವು ಇಲ್ಲಿ ಸ್ವಾಮಿ ದರ್ಶನ ಪಡೆದು ಇಲ್ಲಿಂದ ಮೇಲ್ಕೋಟೆಗೆ ಕೂಡ ಹೋಗ್ಬೋದು. ಮೇಲ್ಕೋಟೆ ಎಲ್ಲ ಇಲ್ಲಿಂದ ಬಹಳ ಹತ್ರ ಇದೆ. ಕೋಟೆ ಬೆಟ್ಟಕ್ಕಾಗ್ಲಿ ಮೇಲ್ಕೋಟೆ ಬೆಟ್ಟಕ್ಕಾಗ್ಲಿ ನಾಗಮಂಗಲದಿಂದ ಬಹಳಷ್ಟು ಬಸ್ಗಳಿದಾವೆ. ಪ್ರೈವೇಟ್ ಬಸ್, ಗೌರ್ಮೆಂಟ್ ಬಸ್ ಎರಡೂ ಕೂಡ ಇದೆ. ಅಥವಾ ನಿಮ್ಮ ಒಂದು ಓನ್ ಟ್ರಾನ್ಸ್ಪೋರ್ಟ್ ಇಂದ ಬರ್ತೀರಾ ಅಂದ್ರೂ ಅದು ಕೂಡ ಬಹಳ ಒಳ್ಳೇದು. ಆರಾಮಾಗಿ ಒಂದೇ ಟ್ರಿಪ್ ಮಾಡ್ಕೊಂಡು ಹೋಗ್ಬೋದು. ಬಹಳಷ್ಟು ಪ್ರಸಿದ್ಧವಾದ ದೇವಸ್ಥಾನಗಳಿದೆ ಇಲ್ಲಿ ನೋಡ್ ನೋಡ್ಲಿಕ್ಕೆ ನಾಗಮಂಗಲ ತಾಲೂಕು ಸುತ್ತಮುತ್ತ. ಸೊ ಒಂದಿನ ಬಿಡು ಮಾಡಿಕೊಂಡು ಇಂಥ ಪುಣ್ಯಕ್ಷೇತ್ರಗಳಿಗೆ ಒಂದ್ಸಲ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಕೂಡ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿಂದ ನಾವು ನೇರ ಸೋಮನಹಳ್ಳಿ ದೇವಸ್ಥಾನಕ್ಕೆ ಹೊರಟ್ವಿ. ಈ ದೇವಸ್ಥಾನ ಬಂದು ಮೇಲ್ಕೋಟೆಯಿಂದ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಸೋಮನಹಳ್ಳಿಯಲ್ಲಿ ಇರೋ ದೇವಸ್ಥಾನ ಬಂದು ಸೋಮನಹಳ್ಳಿ ಅಮ್ಮನವರು ಅಂತ ಆ ದೇವ್ರಿಗೆ ಆ ಊರ ಹೆಸರನ್ನ ಹೇಳಿ ಕರೀತಾರೆ. ಮತ್ತೆ ಕೋಟೆ ಮಾರಮ್ಮ ಅಂತ ಇನ್ನೊಂದು ದೇವರಿದೆ, ಇದು ಕೂಡ ನಮ್ಮ ಮನೆ ದೇವರು. ನಾವು ಯೂಶಲಿ ಕೋಟೆ ಬೆಟ್ಟಕ್ಕೆ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಇಲ್ಲಿ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೂ ಬರ್ತೀವಿ. ಸೋಮನಹಳ್ಳಿ ದೇವಸ್ಥಾನದಲ್ಲೂ ಕೂಡ ವರ್ಷಕ್ಕೊಂದ್ಸಲ ತುಂಬಾ ಜೋರಾಗಿ ಜಾತ್ರೆ ಮಾಡ್ತಾರೆ. ಆ ಮಾರ್ಚ್ ತಿಂಗಳಲ್ಲಿ ಅಂದ್ರೆ ಶಿವರಾತ್ರಿ ಹಬ್ಬ ಟೈಮಲ್ಲಿ ಇಲ್ಲೊಂದು ಜಾತ್ರೆ ಮಾಡ್ತಾರೆ, ತುಂಬಾನೇ ವಿಜೃಂಭಣೆಯಿಂದ ಮಾಡ್ತಾರೆ. ನಾನು ಆಗ್ಲೇ ಹೇಳ್ದಾಗೆ ಇಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ಕೋಟೆ ಮಾರಮ್ಮ ಅಂತ. ಸೊ ಆ ದೇವಿಗೆ ಆ ಅಂದರೆ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಅಲ್ಲಿ ಕೋಳಿ, ಕುರಿ ಈ ಥರ ಎಲ್ಲ ದೇವ್ರಿಗೆ ಇದು ಮಾಡ್ತಾರೆ, ನೈವೇದ್ಯ ಆ ಥರ. ಈ ಸೋಮನಹಳ್ಳಿ ದೇವಸ್ಥಾನ ಅಂದರೆ ಈ ದೇವಿಗೆ ಬಂದು ಪ್ಯೂರ್ ವೆಜ್ ಇದು. ಇದಕ್ಕೆ ತಂಬಿಟ್ಟು ಆರತಿ ಮತ್ತು ಮೊಸರನ್ನ, ಪುಳಿಯೋಗರೆ ಈ ಥರ ಒಂದು ವೆಜ್ ಮಾತ್ರ ಇದಕ್ಕೆ ಪೂಜೆಗೆ ಇಡ್ತಾರೆ. ಸೊ ಯಾರೇ ಬಂದರೂ ಫಸ್ಟ್ ಸೋಮನಹಳ್ಳಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಕೋಟೆ ಮಾರಮ್ಮ ಹೋಗ್ತಾರೆ. ಇದು ಹೆಣ್ ದೇವತೆಗಳಾಗಿರೋದ್ರಿಂದ ಶುಕ್ರವಾರ, ಮಂಗಳವಾರ, ಭಾನುವಾರ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ.
ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಭೇಟಿ ಕೊಡಿ. ನಮಗೆ ಒಳಗಡೆ ಫೋಟೋ ಏನೂ ಅಲೋ ಇರಲಿಲ್ಲ, ಆದ್ರಿಂದ ನಾನು ಒಳಗಡೆ ದೇವಿನ ತೋರ್ಸಕ್ಕಾಗಿಲ್ಲ. ಸೋಮನಹಳ್ಳಿ ತಾಯಿ ದರ್ಶನ ಮಾಡಿದ ಮೇಲೆ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗೋ ದಾರಿಲೇ Anjeneya ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಪೂಜೆ ಸಲ್ಲಿಸಿದ್ವಿ. ಒಂದ್ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಜಸ್ಟ್ ಒನ್ ಟೂ ಮಿನಿಟ್ಸ್ ವಾಕ್ ಆಗುತ್ತೆ ಅಷ್ಟೇ, ಎಲ್ಲ ಹತ್ತತ್ರನೇ ಇದೆ. ಹಾಗಾಗಿ ಫಸ್ಟ್ Anjeneya ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆಮೇಲೆ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ Anjeneya ಸ್ವಾಮಿ ವಿಗ್ರಹ. Anjeneya ಸ್ವಾಮಿ ದೇವಸ್ಥಾನದಿಂದ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ನಾನು ಹೇಳ್ದಾಗೆ ಟೂ ಮಿನಿಟ್ಸ್ ವಾಕ್ ಅಷ್ಟೇ. ಈಗ ನೀವು ನೋಡ್ತಾ ಇರೋದೇ ಶ್ರೀ ಕೋಟೆ ಮಾರಮ್ಮ ದೇವಸ್ಥಾನ. ಸೊ ಇಲ್ಲಿನ ಕೋಟೆ ಮಾರಮ್ಮ ದೇವಿಯ ದರ್ಶನ ಮಾಡೋಣ ಬನ್ನಿ. ಸೋಮನಹಳ್ಳಿಲಿ ಇರೋ ಈ ಎರಡು ಶಕ್ತಿ ದೇವತೆಗಳು ತುಂಬಾನೇ ಪವರ್ಫುಲ್. ತುಂಬಾ ಜನ ಭಕ್ತಾದಿಗಳು ಇಲ್ಲಿ ಬಂದು ಅವ್ರ ಹರಕೆ ಕಟ್ಕೊಂಡು ಇಲ್ಲಿ ಪರ ಅಂತ ಮಾಡ್ತಾರೆ. ಏನಾದ್ರೂ ಅವ್ರ ಹರಕೆ ನೆರವೇರಿದ್ರೆ, ಅವ್ರ ಇಷ್ಟಾರ್ಥಗಳೇನಾರ ನೆರವೇರಿದ್ರೆ, ನಾನು ಆಗ್ಲೇ ಹೇಳ್ದಾಗೆ ಸೋಮನಹಳ್ಳಿಗೆ ಇಲ್ಲಿ ತಂಬಿಟ್ಟಾರತಿ ಸಿಹಿ ಮಾಡಿ, ಆ ಕೋಟೆ ಮಾರಮ್ಮಗೆ ಇಲ್ಲಿ ನಾನ್ ವೆಜ್ ಮಾಡಿ ಎಲ್ಲಾರನ್ನು ಕರೆದು ಇಲ್ಲಿ ಪರ ಅಂತ ಮಾಡಿ ಊಟ ಎಲ್ಲ ಹಾಕ್ತಾರೆ. ಸೊ ಇದು ತುಂಬಾ ಫೇಮಸ್, ಇಲ್ಲಿ ನಡೀತಾ ಇರುತ್ತೆ. ಮಕ್ಳೇನಾದ್ರು ಹುಟ್ಟಿದ್ರೆ ವರ್ಷ ತುಂಬೋದ್ರೊಳಗೆ ಮಕ್ಳನ್ನ ಕರ್ಕೊಂಡ್ ಬರ್ತಾರೆ. ಹೊಸದಾಗಿ ಮದ್ವೆ ಆದವ್ರನ್ನ ಇಲ್ಲಿ ಬಂದು ಕರ್ಕೊಂಡ್ ಬಂದು ಪೂಜೆ ಮಾಡಿಸ್ತಾರೆ. ಏನಾದ್ರೂ ಮನೆ ಕಟ್ಟೋರಿದ್ರೆ ಬಂದು ಫಸ್ಟ್ ಇಲ್ಲಿ ದೇವಿಗೆ ಪೂಜೆ ಸಲ್ಲಿಸಿ ಆಮೇಲೆ ಅವರ ಪ್ಲಾನ್ಸ್ ಏನೇ ಇದ್ರು ಅದನ್ನ ಮುಂದುವರಿಸ್ತಾರೆ. ಸೊ ಎರಡು ದೇವತೆಗಳು ತುಂಬಾನೇ ಪವರ್ಫುಲ್ ಇಲ್ಲಿ. ಸಾಧ್ಯ ಆದ್ರೆ ಈ ಕ್ಷೇತ್ರಕ್ಕೆ ಒಂದ್ಸಲ ಬನ್ನಿ, ತಾಯಿ ದರ್ಶನ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನೀವು ನೋಡ್ತಾ ಇರೋ ದೇವಸ್ಥಾನಗಳು ಬಂದು ದೊಡ್ಡಮ್ಮ ಚಿಕ್ಕಮ್ಮ ಅಂತ. ಈ ಎರಡು ದೇವಸ್ಥಾನಗಳು ಕೂಡ ಆ, ಸೋಮನಹಳ್ಳಿಲೇ ಇರೋದು. ಅಕ್ಕಪಕ್ಕದ ದೇವಸ್ಥಾನ ಇದು. ಹೆಸರೇ ಹೇಳೋ ಹಾಗೆ ದೊಡ್ಡಮ್ಮ ಅನ್ನೋದು ಅಕ್ಕ ಅಂಡ್ ಚಿಕ್ಕಮ್ಮ ಅನ್ನೋದು ತಂಗಿ ಅಂತೆ. ಈ ಎರಡು ದೇವ್ರುಗಳು ಅಕ್ಕ ತಂಗಿಯರಂತೆ. ಸೊ ಪಕ್ಕ ಪಕ್ಕನೇ ಇದೆ ಈ ಎರಡು ಗುಡಿಗಳು. ಸೊ ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಇಲ್ಲಿಂದ ನಾವೆಲ್ಲ ಹೊರಟ್ವಿ. ಪೂಜೆ ಎಲ್ಲ ಆದ್ಮೇಲೆ ಅಲ್ಲೇ ದೇವಸ್ಥಾನದ ಎದುರುಗಡೆನೆ ಈ ತರ ಕೆಲವೊಂದಷ್ಟು ತಿಂಡಿಗಳನ್ನ ಇಟ್ಟಿದ್ರು. ಸೊ ಆಬ್ವಿಯಸ್ಲಿ ನಮಗೂ ಟ್ರಾವೆಲ್ಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಕೆಲವೊಂದಷ್ಟು ಸ್ನ್ಯಾಕ್ಸ್ನೆಲ್ಲ ನಾವು ಪರ್ಚೇಸ್ ಮಾಡಿ ಇಲ್ಲಿಂದ ಎಲ್ಲರೂ ಕೂಡ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಏನು ಸೌತ್ ಕೆನರಾ ಟೆಂಪಲ್ಸ್ ಕಡೆ ಹೊರಟ್ವಿ. ಸೊ ಫಸ್ಟ್ ಯಾವ ಟೆಂಪಲ್ಗೆ ಹೋದ್ವಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಬೆಳಗ್ಗೆ ಬೇಗನೆ ಹೊರಟಿದ್ವಿ, ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಕೊಂಡು. ಸೊ ದಾರಿ ಮಧ್ಯನೂ ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ತಗೊಂಡಿದ್ವಿ. ಆದ್ರೂ ಕೂಡ ದೇವಸ್ಥಾನ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು ಅಂದ್ಬಿಟ್ಟು ಹಾಸನದಲ್ಲಿ ಒಂದ್ ಕಡೆ ಸ್ಟಾಪ್ ಮಾಡಿದ್ವಿ, ಗ್ರ್ಯಾಂಡ್ ಚಾಲುಕ್ಯ ಅಂತ. ಬಟ್ ನಾವು ಹೋಗಿದ್ದು ತುಂಬಾನೇ ಲೇಟ್ ಆಗಿತ್ತು, ಆಲ್ಮೋಸ್ಟ್ ಈವ್ನಿಂಗ್ ಟೈಮ್. ಸೊ ಹಾಗಾಗಿ ಅಲ್ಲಿ ಕೌಂಟರ್ ಎಲ್ಲ ಕ್ಲೋಸ್ ಆಗಿತ್ತು ಅಂತ ಇನ್ನೊಂದು ಹೋಟೆಲ್ಗೆ ಹೋದ್ವಿ, ಹೋಟೆಲ್ ಆವರಣ ಅಂತ. ಟ್ರಸ್ಟ್ ಮೀ, ನಿಜ ಎಷ್ಟು ಒಂದು ಒಳ್ಳೆ ಫುಡ್ ನಮಗೆ ಸರ್ವ್ ಮಾಡಿದ್ರು ಅಂದ್ರೆ, ನಾವು ಇನ್ಫ್ಯಾಕ್ಟ್ ನಾವು ಹೋಗಿದ್ದು ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಅಂತ ಹೇಳಿದ್ನಲ್ಲ, ಸೊ ಅವರು ಕೂಡ ನಾವು ಏನೇ ಆರ್ಡರ್ ಮಾಡಿದ್ರು ಕೂಡ ಇನ್ಸ್ಟೆಂಟಾಗಿ ಅಲ್ಲೇ ಪ್ರಿಪೇರ್ ಮಾಡಿ ನಮಗೆ ಕೊಟ್ಟರು. ಸ್ವಲ್ಪ ಟೈಮ್ ತಗೊಂಡ್ರು ಅನ್ನೋದು ಬಿಟ್ಟರೆ ಎಲ್ಲಾನು ನಮಗೆ ಎಷ್ಟು ಬಿಸಿ ಬಿಸಿ ಸರ್ವ್ ಮಾಡಿದ್ರು. ಆ್ಯಂಡ್ ತುಂಬಾ ನನಗೆ ತುಂಬ ಇಷ್ಟ ಆಯಿತು. ಹೈಜೀನ್ ವೈಸ್ ಆಗಿರ್ಬೋದು, ಟೇಸ್ಟ್ ವೈಸ್ ಆಗಿರ್ಬೋದು, ಕಾಸ್ಟ್ ಕೂಡ ತುಂಬ ಮಿನಿಮಲ್ ಕಾಸ್ಟ್ ಇತ್ತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾವಂತೂ ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ದೇವಸ್ಥಾನಕ್ಕೆ ಹೋಗ್ಬೇಕಂತ ಏನೋ ನಾನ್ ವೆಜ್ ತೊಗೊಂಡಿರಲ್ಲ, ಬಟ್ ದೇವಸ್ಥಾನ ಎಲ್ಲ ಆದಮೇಲೆ ಎಲ್ಲರೂ ಕೂಡ ನಾನ್ ವೆಜ್ ಆರ್ಡರ್ ಮಾಡಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಸೊ ಎಲ್ಲಿಗೆ ಹೊರಟ್ವಿ ಅಂದರೆ ನಾವು ಅಲ್ಲಿಂದ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೊರಟ್ವಿ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಊಟ ಎಲ್ಲ ಮಾಡಿ ಹೊರಡೋಷ್ಟ್ರೊಳಗೆ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ನೀವೇ ನೋಡ್ತಿರ್ಬೋದು. ಆ್ಯಂಡ್ ಹೋಗ್ತಾ ಹೋಗ್ತಾ ಎಷ್ಟು ಅಂದರೆ ತುಂಬಾ ಚಳಿ ಆಗ್ತಾ ಇತ್ತು. ತುಂಬ ಇನ್ಫ್ಯಾಕ್ಟ್ ನಮ್ಗೇನು ಕಾಣಿಸ್ತಾ ಇರಲಿಲ್ಲ. ಇದು ಆಲ್ಮೋಸ್ಟ್ ನಾವು ಹೊರನಾಡು ರೀಚ್ ಆಗೋ ಟೈಮಲ್ಲಿ ನಾನು ತೆಗ್ದಿರೋಂಥ ವೀಡಿಯೋ. ಸೊ ಲಿಟ್ರಲಿ ಏನೂ ಕಾಣಿಸ್ತಾ ಇರಲಿಲ್ಲ, ರೋಡೆಲ್ಲ ಫುಲ್ ಫಾಗ್ ಎಲ್ಲ ಕವರ್ ಆಗಿಬಿಟ್ಟಿತ್ತು. ಆದರೂ ಕೂಡ ಯಾವುದೋ ಒಂದು ಐಡಿಯಾ ಮೇಲೆ ಪಾಪ ನಮ್ಮ ಡ್ರೈವರು ಓಡಿಸ್ತಾ ಇದ್ರು. ಸುಮ್ಮನೆ ಒಂದು ಒಂದು ಅಸಂಪ್ಷನಲ್ಲಿ ಒಂದಷ್ಟು ದೂರ ಓಡಿಸ್ತಾ ಇದ್ರು. Because ನಮಗೆ ಇನ್ ಬಿಟ್ವೀನ್ ನಮಗೆ ಸ್ಟಾಪ್ ಮಾಡಲಿಕ್ಕೂ ಭಯ ಆಗ್ತಾ ಇತ್ತು, ಹಿಂದ್ಗಡೆ ಯಾವ್ದಾದ್ರು ವೆಹಿಕಲ್ ಬರುತ್ತೆ ಅಂತ. ಮುಂದೆ ಕೂಡ ಏನೂ ಕಾಣಿಸ್ತಾ ಇರಲಿಲ್ಲ. ಸೊ ನಿಜ ಭಯ ಆಯಿತು. ಭಯ ಪಟ್ಕೊಂಡೆ ಒಂದಷ್ಟು ದೂರ ಎಲ್ಲರೂ ಟ್ರಾವೆಲ್ ಮಾಡಿದ್ವಿ. ಸೊ ಫೈನಲಿ ನಾವೆಲ್ಲರೂ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ಆಲ್ಮೋಸ್ಟ್ ಒಂದು eleven thirty twelve o'clock ಆಗಿತ್ತು ಅನ್ಸುತ್ತೆ ಹೋಟೆಲ್ಗೆ ಹೋಗಿ ತಲುಪೋದಕ್ಕೆ. ಸೊ ಹೇಗೆಲ್ಲ ಇತ್ತು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ಮತ್ತೆ ನಾಳಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಿದ್ರೆ ನಾಳಿನ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ all of you take care. Thank you so very much. See you soon. Bye.
ಅವ್ರು ಸುಮ್ಮನೆ ಒಂದು ಅಂದ್ ಒಂದು ಅಂದಾಜಲ್ಲಿ ಹೋಗ್ತಿದಾರೆ ಅಷ್ಟೇ.